Hi friends, welcome to my channel. ಮೂವತ್ತೆರಡು ವರ್ಷಗಳ ನಂತರ ಊರಹಬ್ಬ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೇಗಿದೆ ಅಂತ ಬನ್ನಿ ನೋಡೋಣ. ಅದಕ್ಕೂ ಮುಂಚೆ ಫಸ್ಟ್ ಟೈಮ್ ವಿಡಿಯೋ ನೋಡ್ತಾರೆ ಚಾನಲ್ನ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲ ವಿಡಿಯೋಸು ನೋಡ್ಬೋದು. ಊರ ಹಬ್ಬ ಅಂದರೆ ಒಂಥರ ಚೆನ್ನಾಗಿರುತ್ತೆ ನೋಡೋದಕ್ಕೆ, ಎಷ್ಟು ಖುಷಿಯಾಗುತ್ತೆ ಅಂದರೆ ತುಂಬ ವರ್ಷಗಳ ನಂತರ ಮಾಡಿರೋದು ನಮ್ಮೂರಲ್ಲಿ. ತುಂಬ ವರ್ಷ ಅಂದರೆ ಮೂವತ್ತೆರಡು ವರ್ಷಗಳ ಹಿಂದೆ ಮಾಡಿದ್ರಂತೆ. ಆಗೆಲ್ಲ ನಾವು ನೋಡೇ ಇರಲಿಲ್ಲ ಬಿಡ್ರಿ. ತುಂಬಾ ಚೆನ್ನಾಗಿತ್ತು. ಎಲ್ಲರೂ ರೆಡಿಯಾಗಿ ಹೆಣ್ಮಕ್ಳು ಖುಷಿ ಖುಷಿಯಾಗಿ ಸೀರೆಗಳು ಉಟ್ಕೊಂಡು ರೆಡಿಯಾಗಿ ಎಲ್ಲರೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಸೀರೆಗಳು ಉಟ್ಕೊಂಡು ಆರತಿಗಳು ಎತ್ಕೊಂಡು ಮೊದಲನೇ ದಿನ ಹೋಗ್ತಾಯಿದ್ದೀವಿ. ಇದು ಮೊದಲನೇ ದಿನ ಬೆಲ್ಲದ ಆರತಿ ಮಾಡಿದರು, ತುಂಬಾ ಚೆನ್ನಾಗಿತ್ತು. ನಾವು ಫಸ್ಟು
ಮೊದಲನೇ ಸರಿ ನಾವು ಆ ಬೆಲ್ಲದಾರ್ತಿನ ಮುತ್ತುರಾಯ ಸ್ವಾಮಿ ದೇವಸ್ಥಾನಕ್ಕೆ ತೊಗೊಂಡೋಗಿದ್ರಿ. ಅದು ಆಗಿನ ಕಾಲದಿಂದ ಕಟ್ಟಿರೋದು ಅಂತ ಮೊದಲು ಅಲ್ಲೇ ಫಸ್ಟ್ ಹೋಗಿದ್ದು. ನಂತರ ನಾವು ಎರಡನೇ ಬಾರಿ ಊರಲ್ಲಿರೋದೇ ಗಣೇಶ ಮತ್ತು ಆಂಜನೇಯ ಟೆಂಪಲ್ಗೆ ಹೋಗಿದ್ರಿ.
ಎಲ್ಲರೂ ಡಿಫ್ರೆಂಟಾಗಿ ಆರತಿ ತಟ್ಟೆಗಳು ಮಾಡ್ಕೊಬಂದಿದ್ರು.
ಎಲ್ಲರೂ ರೆಡಿಯಾಗಿರೋದು ನೋಡಿದ್ರೇ ತುಂಬ ಚೆನ್ನಾಗಿ ಖುಷಿ ಖುಷಿಯಾಗಿ ನೋಡೋಕ್ಕೆ ನಾಲ್ಕು ಕಣ್ಣು ಸಾಲದು.
ನಾವು ಮೊದಲನೇ ದಿನ ಸಿಂಪಲಾಗಿ ಬೆಲ್ಲದ ತಟ್ಟೆ ಮಾಡ್ಕೊಂಡೋಗಿದ್ರಿ. ನಾನು ಡಿಫ್ ನಾನು ಸಿಂಪಲಾಗಿ ರೆಡಿಯಾಗಿದ್ದೆ ಮೊದಲನೇ ದಿನ. ನೋಡಿ, ಈ ರೀತಿ ರೆಡಿಯಾಗಿದೆ.
ಎರಡನೇ ದಿನ ನಾವು ಮನೆಯಲ್ಲೇ ಮಾಡಿದ್ರಿ Arathi tatte. ಇದು ಜರ್ಸಿ ಹೂವು ಅಂತ ತಂಬಿಟ್ಟು ಆರತಿ ಮಾಡಿದ್ರಿ. ಫ್ಲವರ್ ಡೆಕೋರೇಷನಲ್ಲಿ ಮಾಡ್ತಾರಲ್ವ, ಅದು ತಂದು ಮನೆಯಲ್ಲೇ ಒಂದು ಸಾವಿರ ರೂಪಾಯಿ ಖರ್ಚು ಮಾಡಿ ನಾವು ಮನೆಯಲ್ಲೇ ಮಾಡಿದ್ದು. ಜರ್ಸಿ ಹೂವು ಮತ್ತು ಚಾಮಂತಿ ಹೂವು ಎಲ್ಲ ಇಟ್ಟು ಡೆಕೋರೇಷನ್ ಮಾಡಿದ್ವಿ. ಎಲ್ಲ ಆರತಿ ತಟ್ಟೆಗಿಂತ ನಮ್ಮ ಆರತಿ ತಟ್ಟೆನೇ ತುಂಬ ಚೆನ್ನಾಗಿತ್ತು. ಎಲ್ಲರೂ ನಮ್ಮದೇ ನೋಡ್ತಾಯಿದ್ರು, ನಮ್ಮದೇ ಚೆನ್ನಾಗೈತೆ ಚೆನ್ನಾಗೈತೆ ಅಂತ ಹೇಳ್ತಾಯಿದ್ರು. ಅಂದರೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಎಲ್ಲರೂ ತಗೊಂಡೋಗ್ತಾ ಇದ್ದಾರೆ. ನೋಡೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಊರ ಹಬ್ಬ ಅಂದರೆ ನಾಲ್ಕು ಕಣ್ಣು ಸಾಲಲ್ಲ ನೋಡೋದಕ್ಕೆ ಹೆಣ್ಮಕ್ಳನ್ನ.
ಮನೆಯಲ್ಲೇ ಆರಾಮಾಗಿ ಮಾಡ್ಕೋಬೋದು, ಕಡಿಮೆ ಇಂಗ್ರಿ ಇದರಲ್ಲಿ ಮಾಡ್ಕೋಬೋದು.
ಮನರಂಜನೆ ಕಾರ್ಯಕ್ರಮಗಳೆಲ್ಲ ಇಟ್ಟಿದ್ದರು.
ನೋಡಿ, ಮೊದಲು ನಾವು ತಗೊಂಡೋಗ್ತಾ ಇದ್ದಾಗ
ಅದರಲ್ಲಿ ನಾವು ದೊಡ್ಡಮ್ಮ ದೇವಿಗೆ ಅಂತ ತಗೊಂಡೋಗಿದ್ದು.
ಮನ್ ಮನರಂಜನೆ ಕಾರ್ಯಕ್ರಮಗಳೆಲ್ಲ ಇಟ್ಟಿದ್ದರು.
ಒಟ್ಟು ಇಪ್ಪತ್ತೊಂದು ದೇವರಿಗೆ ಆರತಿ ಮಾಡಿದರು.
ನಾವು ಇದು ಅಷ್ಟೇ ಮೊದಲು ಅಂದರೆ ಹೆಣ್ಣು ದೇವ್ರಿಗೆಲ್ಲ ಇಟ್ಟಿರಲಿಲ್ಲ, ಎರಡು ಇದು ಈ ದೇವ್ರಿಗೆ.
ಎರಡನೇ ದಿನ ನಾನು ಈ ರೀತಿ ರೆಡಿಯಾಗಿದೆ, ಸಿಂಪಲಾಗಿ ರೆಡಿಯಾಗಿದ್ರಿ ನಾವು. ತುಂಬ ಚೆನ್ನಾಗಿತ್ತು. ಎಲ್ಲರೂ ಡಿಫ್ರೆಂಟ್ ಡಿಫ್ರೆಂಟಾಗಿ ರೆಡಿಯಾಗಿ ಬಂದಿದ್ದರು. ನಾನು ಈ ಜ್ಯುವೆಲರಿನ ಮೀಶೋದಲ್ಲಿ ಪರ್ಚೇಸ್ ಮಾಡಿದೆ. ನಂತರ ಬರೋಷ್ಟರಲ್ಲಿ ರಾತ್ರಿ ಆಗೋಯ್ತು. ಕೊನೆಯದಾಗಿ ನಾವು ಗ್ರಾಮ ದೇವತೆ ಆದಂಥ ಮಾರಮ್ಮನಿಗೆ ಮತ್ತು ಲಾಸ್ಟಲ್ಲಿ ಸಪ್ಪಳಮ್ಮನಿಗೆ ಮರಿ ಹೊಡೆದ್ರು. ಅದು ಪದ್ಧತಿ ಅಂತ ಊರಾಚೆ ಇಟ್ಟಿದ್ರು ಸಪ್ಪಳಮ್ಮ ದೇವಿನ.
ನಿಧಾನಕ್ಕೆ ಅದು ಎಷ್ಟೊತ್ತಾದರೂ ಅದು ತಲೆನೇ ಇದು ಇದು ಮಾಡಿರಲಿಲ್ಲ. ಎಲ್ಲರೂ ಪೂಜೆ ಮಾಡ್ಕೊಂಡು ಆದಮೇಲೆ ನಾವು ಮನೆಗೆ ಬಂದುಬಿಟ್ವು. ನಂತರ ಅದು ಮರಿ ಹೊಡೆದ್ರು. ಮನೆಗೆ ಬರೋಷ್ಟರಲ್ಲಿ ರಾತ್ರಿ ಒಂಬತ್ತು ಗಂಟೆ ಆಗೋಯ್ತು, ಸಾಕಾಗೋಯ್ತು. ಲಾಸ್ಟಲ್ಲಿ ಆರು ದೇವ್ರಿಗೆ ಆರತಿ ಮಾಡಿದ್ರು. ಒಂದೇ ಹತ್ರ ಇಟ್ಬಿಟ್ಟು ಆರತಿ ಮಾಡಿ ಬೆಳಕೊ ಬಂದುಬಿಟ್ವಿ. ಒಂದು ತಟ್ಟೆಯಲ್ಲಿ ತಂಬಿಟ್ಟು ಆರತಿ ಇಟ್ಕೊಂಡು ಬೆಳಕೊ ಬಂದುಬಿಟ್ರಿ. ತುಂಬ ಟಯರ್ಡ್ ಆಗಿಬಿಟ್ಟಿತ್ತು, ಸಾಕಾಗ್ಬಿಟ್ಟಿತ್ತು. ಇದೇ ಫ್ರೆಂಡ್ಸ್ ನಂದು ಊರ ಹಬ್ಬದ ಲಾಗ್. ಇದು ಕೊನೆಯ ದಿನ ನಾನ್ ವೆಜ್ ಮಾಡಿದ್ದಾದಮೇಲೆ ನನ್ನ ಮಗಳು ಕೂತ್ಕೊಂಡಿದ್ದು ಡ್ಯಾನ್ಸ್ ಆಡ್ತಾಯಿರೋದು. ನನ್ನ ವಿಡಿಯೋ ಎಲ್ಲ ಇಷ್ಟ ಆದರೆ, ಹಾಗೆ ನನ್ನ ಲಾಗ್ ಇಷ್ಟ ಆದರೆ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಎಲ್ಲ ವಿಡಿಯೋಸು ನೋಡಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ವಿಡಿಯೋಸು ನೋಡ್ಬೋದು. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮಿಸ್ ಮಾಡದೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.